ನಮಸ್ಕಾರ, ನಾವು ಕೆರನ್ ತಂಡದಿಂದ ಸಚಿನ್ ಕಬ್ಬೂರ್ ಅಂತೇಳಿ.
ನಮಸ್ಕಾರ.
ಯಾವ ಗ್ರಾಮ ಇದು ನಿಮ್ಮದು?
ಗುಡಿಗಿನಕೊಪ್ಪ ಸರ್ ನಮ್ಮದು.
ನಿಮ್ಮ ಹೆಸರು?
ನಮ್ಮ ಹೆಸರು ಮೂರ್ತಿ.
ಮೂರ್ತಿ, ಗುಡಿಗಿನಕೊಪ್ಪ.
ಹಾಂ ಸರ್. ಹಾಂ ಸರ್.
ಭತ್ತಕ್ಕೆ ಏನು ಸ್ಪ್ರೇ ಮಾಡಿದಿರಿ ನಮ್ಮದು? ಕೆರನ್
ಕೇರನ್ನು ಸೇಲ್ಡ್. ಹಾಂ, ಮತ್ತು ಬೆಲ್ಲ ಸರ್.
ಶೀಲ್ಡು ಮತ್ತು ಬೆಲ್ಲ, ಶೀಲ್ಡು ಬೆಲ್ಲ, ಒರಿಕೇನನ್ನು ಮಾಡಿರಿ.
ಹಾಂ ಹಾಂ ಹಾಂ.
ಹಾಂ, ನಿಮಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟವ್ರು ಯಾರು?
ಅಶೋಕ್ ಸರ್ ಅಂತ.
ಅಶೋಕ್ ಸರ್ ನಿಮ್ಗೆ ಮಾಹಿತಿ ಕೊಟ್ಟಿರೋದು.
ಹಾಂ ಸರ್.
ಏನು ಈ ಭತ್ತಕ್ಕೆ ನೀವು ಈ ಶೀಲ್ಡನ್ನು ಮತ್ತು ಒರಿಕೇನನ್ನು ಏನು ಕೆರನ್ ತಂತ್ರಜ್ಞಾನ ಬಳಕೆ ಮಾಡಿರಿ, ಇದರಿಂದ ನಿಮ್ಗೇನು ಲಾಭ ಆಗಿದೆ?
ಇದರಿಂದ ನಮಗೆ ತೂಕ ಹೆಚ್ಚಿಗೆ ಬರ್ತಾಯಿದೆ, ಬೆಳೆನೂ ಚೆನ್ನಾಗಿ ಬರ್ತಾಯಿದೆ ವರ್ಷ ವರ್ಷಕ್ಕಿಂತ.
ಹಾಂ,
ಭೂಮಿ ಹಗುರಾಗಿ ನಮಗೆ ಎಲ್ಲದಕ್ಕೂ ಅನುಕೂಲ.
ತೂಕ ನೀವು ಯಾವ ರೂಪದಲ್ಲಿ ನೋಡಿದ್ರಿ? ಮೊದಲು ನೀವು ಹಿಂದಿನ ವರ್ಷ ಬೆಳೆದಾಗ ನಿಮ್ಗೆ ಏನು ಅನಿಸಿದೆ?
ನಮಗೆ ಹಿಂದಿನ ವರ್ಷ ಅವ್ರು ನಮ್ಮ ಚೀಲ ಕೊಡ್ತಿದ್ವಲ್ಲ, ಅವರಿಗೆ ಫುಲ್ ಚೀಲ ಕೊಡ್ಬೇಕಾಗ್ತದೆ ತೂಕಕ್ಕೆ.
ಹಾಂ ಹಾಂ ಹಾಂ,
ಈಗ ಫುಲ್ ಚೀಲ ಬೇಡ, ಹಾಫ್ ಮುಕ್ಕಾಲು ಚೀಲಕ್ಕೆ ತೂಕ ಬರ್ತದೆ.
ತೂಕ ಬರುತ್ತೆ, ತೂಕ ಭಾಳ ಚೆನ್ನಾಗಿ ಬರ್ತಾ ಇದೆ.
ತೂಕ ಬರುತ್ತೆ.
ನಿಮಗೆ ಯಾವಾಗ ಅನ್ನಿಸ್ತು ಅದು? ನೀವು ಇದನ್ನೇನು ಬಳಸಿದ್ರಿ ನಮ್ದು ಈಗ ಹಿಂದೂ ಬಳಸಿದ್ರಿ ನೀವು ಇದಕ್ಕಿಂತ ಮೊದಲು?
ಇದರ ಕೃಷ್ಣ ಮೊದಲು
ಹಾಂ, ಅವಾಗ ಏನು ಅನ್ನಿಸ್ತು? ಮೊದಲೇ ಎಷ್ಟು ಬರ್ತಾಯಿತ್ತು ಭತ್ತ?
ಮೊದಲೇ ಈ ಇಷ್ಟು ಗದ್ದೆಯಲ್ಲಿ ಸೇರಿ 11 ಮನೆ ಆಗುತ್ತೆ. ಈಗ 11.
ಇಷ್ಟು ಗದ್ದೆ ಸೇರಿ 11 ಬಾನಿ. ಹಾಂ, ಈಗ
ಈಗ ಇವ್ರದ್ದು ಬಳಸಕ್ಳ ಮೇಲೆ 16 17 ಹಿಂಗಾಗುತ್ತೆ.
16 17 ಬಾನಿ ಅಂದ್ರೆ ಅಲ್ಲಿಗೆ ನಿಮ್ಗೆ ಅರ್ಧಕ್ಕರ್ಧ ಬೆಳೆನೇ ಹೆಚ್ಚಿಗೆ ಆಯಿತು ಅಂದಂಗೆ ಆಯ್ತು.
ಹಾಂ, ಹೆಚ್ಚಿಗೆ. ಹಾಂ,
ಎಷ್ಟು ಸಲ ಬಳಸ್ತೀರಿ ನೀವು?
ನಾವು ಒಂದೇ ಸರಿ ಬೆಳೆಸಿದ್ದು, ಒಂದೇ ಸರಿ.
ಬರೀ ಒಂದೇ ಸಲ ಒಂದೇ ಬಳಕೆಗೆ ನಿಮ್ಗೆ ಇಷ್ಟು ವ್ಯತ್ಯಾಸ ಗೊತ್ತಾಗಿದೆ.
ಹಾಂ, ಒಂದೇ ಬೆಳೆ.
ಈಗ ಇಲ್ಲಿ ನಿಮಗೆ ಈ ಭತ್ತದೊಳಗೆ ಈ ಮರಿಗಳ ಸಂಖ್ಯೆ ನೋಡೋಣ. ಈಗ ನಾವು ಇದರಲ್ಲೊಂದು ಮರಿ ಎಣಿಸ್ರಿ ನೋಡೋಣ, ಜೋರಾಗಿ ಎಣಿಸ್ರಿ.
ಹಾಂ, ನೋಡು. 1 2 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30 31 32 33.
ಹಾಂ, 33 ಮರಿಗಳಿದಾವೆ. ಎಷ್ಟು ದಿವಸದ ಭತ್ತ ಇದೆ ಈಗ?
ಇದು ಎರಡು ತಿಂಗಳು ಸರ್.
2 ತಿಂಗಳು ಭತ್ತ.
ಹಾಂ ಸರ್,
2 ತಿಂಗಳ ನಾಟಿಯಾಗಿ 2 ತಿಂಗಳು ಆಯ್ತು. ಈಗ 2 ತಿಂಗಳಲ್ಲಿ ಈಗ ಒಟ್ಟು 33 ಬರಿ ಅದಾವೆ ನಿಮ್ಗೆ.
2 ತಿಂಗಳು.
ಮತ್ತು ನೋಡಿದರೆ ನಾಟಿನೂ ಭಾಳ ಹತ್ತತ್ರ ಇದೆ ನಿಮ್ಮದು. ಇಷ್ಟು ಹತ್ತಿರದಲ್ಲೇ ಇಷ್ಟು ಮರಿಗಳು ತೊಗೊಂಡಿದ್ದಿ.
ಅದು ದಂಡೆ ಪಕ್ಕ.
ನಿಮಗೆ ಈಗೇನು ಈ ಸ್ಪ್ರೇ ಮಾಡಿದ ತಕ್ಷಣ ಭೂಮಿ ಒಳಗೆ ಏನು ವ್ಯತ್ಯಾಸ ಅನಿಸಿದೆ ನಿಮಗೆಲ್ಲ?
ಭೂಮಿ ಒಳಗೆ ಫಸ್ಟ್ ಬೇಸೆ ಹೊಡಿಬೇಕಾದ್ರೆ ಭಾರಿ ಬಿಗಿ ಬರೋದು, ಈಗ ಹಗುರ ಆಯಿತು ಸರ್, ಭಾಳ ಹಗುರ.
ಹಾಂ, ಭಾಳ ಹಗುರಾಗಿದೆ.
ನಾ 6 ತಾಸು ಹೊಡಿತಿದ್ದೆ, 4 ತಾಸಿಗೆ ಹೊಡಿತಾ ಇದ್ದೀನಿ.
6 ತಾಸು ಮೊದಲು ಉಳುಮೆ ಮಾಡ್ತಿದ್ರಿ, ಈಗ 4 ತಾಸಿನಲ್ಲಿನೂ ಉಳುಮೆ ಆಗುತ್ತೆ.
4 ತಾಸಿಗೆ
ನಿಮಗೆ ಈ ಮೊದಲ ಹಾಕಿರೋದಕ್ಕಿಂತನೂ ಈಗ ನಿಮ್ಗೆ ವ್ಯತ್ಯಾಸ ಹೆಂಗೆ ಕಾಣ್ತಾ ಇದೆ? ಈಗ ಒಂದನೇ ವರ್ಷ ಬಳಕೆ ಮಾಡಿದ್ರಿ ಮೊದಲೇ, ಈಗ ಮತ್ತೀಗ ಎರಡನೇ ವರ್ಷಕ್ಕೆ ಬಳಕೆ ಆಯ್ತು ನಿಮ್ದು ಈಗ.
ಈಗ ಮೊದಲನೇ ವರ್ಷ ಅಂದರೆ ಅಷ್ಟು ಇದು ಆಗಿದ್ದಿಲ್ಲ, ಈ ವರ್ಷ ಅದಕ್ಕೂ ಚೆನ್ನಾಗಿದೆ.
ಹಾಂ
ನಮ್ಮೂರಲ್ಲೇ ಹಿಂಗೆ ಭತ್ತ ಸರಿ ಇಲ್ಲ ಅಂದರು, ಇನ್ನೊಂದು ವಾರದಲ್ಲಿ ನೋಡಿರಿ ಭತ್ತನ ಅಂತ ಹೇಳಿದ್ದೆ, ಚೆನ್ನಾಗಿದೆ ಸರ್.
ಹಾಂ ಹಾಂ ಈಗೆಲ್ಲರೂ ಎಲ್ಲರೂ ಭತ್ತ ಏನು ಒಂದನೇ ವಾರದಲ್ಲಿ ಭತ್ತ ಚೆನ್ನಾಗಿರಲಿಲ್ಲ, ಈಗ ಒಂದೇ ಸಲಿಗೆನ ಭತ್ತ ಎಷ್ಟು ಚೆನ್ನಾಗಿದೆ ಅಂತ.
ಅವರು ಹಂಗೆ ಬಂದು ಕೇಳ್ತಾ ಇದ್ದಾರೆ. ಹಾಂ, ಚೆನ್ನಾಗಿದೆ. ಹಾಂ,
ರಾಸಾಯನಿಕ ಗೊಬ್ಬರ ಎಷ್ಟು ಕೊಟ್ಟಿರಿ?
ರಾಸಾಯನಿಕ ಗೊಬ್ಬರ ಇದು 3 ಎಕರೆಗೆ 3 ಚೀಲ ಯೂರಿಯಾ ಹಾಕೀವಿ, ಒಂದು 3 ಚೀಲ DAP ಗೊಬ್ಬರ ಹಾಕೀವಿ ಸರ್.
ಹಾಂ, ಅಷ್ಟೇ.
ಬಿಟ್ಟರೆ ಏನಿಲ್ಲ, ಅಷ್ಟೇ ಸರ್.
ಅಷ್ಟರಲ್ಲೇ ಇಷ್ಟು ನಿಮಗೆ ಚೆನ್ನಾಗಿದೆ. ಈ ತಂತ್ರಜ್ಞಾನ ಬಳಕೆ ಮಾಡೋದಕ್ಕೆ ನಿಮ್ಗೆ ಎಷ್ಟು ಖುಷಿ ಇದೆ?
ಇದು ಮಾಡೋದ್ರಿಂದ ಭಾಳ ಖುಷಿ ಆಗುತ್ತೆ ಸರ್.
ಹಾಂ, ಎಲ್ಲ ರೈತರಿಗೆ ಹೇಳ್ಬೋದು.
ಎಲ್ಲ ರೈತರಿಗೆ ಹೇಳ್ಬೇಕು ಸರ್. ನಾನು ಹೇಳಿದ್ದೇನೆ ಸುಮಾರು ರೈತರಿಗೆ ಹೇಳಿದ್ದೀನಿ, ತೃಪ್ತಿ ಕೊಟ್ಟಿದೆ.
ಹಾಂ, ಸುಮಾರು ರೈತರಿಗೆ ಹೇಳಿದಿರಿ. ನಿಮಗೆ ನಿಮ್ಮ ಬೆಳೆ ತೃಪ್ತಿ ಕೊಟ್ಟೈತಿ. ಹ್ಞೂ, ನಮಸ್ಕಾರ.